ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ Team India Champion ಆಗಿ ಹೊರಹೊಮ್ಮಿದೆ. ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಗೆಲುವನ್ನು ದಾಖಲಿಸುವ ಮೂಲಕ ಇಪ್ಪತ್ತೈದು ವರ್ಷಗಳ ನಂತರ ಫೈನಲ್ ಸೋಲಿನ ಸೇಡನ್ನು Team India ತೀರಿಸಿಕೊಂಡಿದೆ. ದಾಖಲೆಯ ಗೆಲುವಿನ ಓಟದ ಮೂಲಕ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಸೋಲಿಲ್ಲದ ಸರದಾರರಾಗಿ ಚಾಂಪಿಯನ್ ಆಗಿದ್ದು, ಆ ಮೂಲಕ ಒಂದು ವರ್ಷದ ಒಳಗೆ ಎರಡು ಐಸಿಸಿ ಟ್ರೋಫಿ ಮುಡಿಗೇರಿಸಿಕೊಂಡ ದಾಖಲೆಯನ್ನ Team India ಬರೆದಿದೆ. ಟೀಂ ಇಂಡಿಯಾದ ಸಂಘಟಿತ ಆಟದಿಂದಾಗಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ್ದು, ಮ್ಯಾಚ್ ವಿನ್ ಆದ ಬಳಿಕ ನಾಯಕ Rohit Sharma ಮಾತನಾಡಿದರು. ತಂಡದ ಗೆಲುವಿಗೆ ಪ್ರಮುಖ ಕಾರಣಕರ್ತರು ಯಾರು ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ಟೀಂ ಇಂಡಿಯಾವನ್ನು ಬೆಂಬಲಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಿದ Rohit Sharma, ಇದು ನಮ್ಮ ದೇಶವಲ್ಲ, ನಮ್ಮ ಹೋಮ್ ಗ್ರೌಂಡ್ ಅಲ್ಲ, ಆದ್ರೂ ಜನ ನಮ್ಮ ಹೋಮ್ ಗ್ರೌಂಡ್ ಎಂಬಂತೆ ಫೀಲ್ ಮಾಡಿದ್ರು. ಟೀಂ ಇಂಡಿಯಾವನ್ನು ಬೆಂಬಲಿಸಲು ಲಕ್ಷಾಂತರ ಜನ ನೆರೆದಿದ್ರು. ಇಡೀ ಟೀಮ್ ಗೆಲುವಿಗಾಗಿ ಶ್ರಮಿಸಿದೆ. ನಮ್ಮ ಸ್ಪಿನ್ನರ್ಸ್ ಅಂತೂ ಅದ್ಭುತವಾಗಿ ಪ್ರದರ್ಶನ ನೀಡಿದ್ರು. ನಮ್ಮ ಮೇಲೆ ಬಹಳ ನಿರೀಕ್ಷೆಗಳು ಇದ್ವು. ನಮ್ಮ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಎಲ್ಲ ಗೊತ್ತಿತ್ತು. ರಾಹುಲ್ ಅದ್ಭುತವಾದ ಬ್ಯಾಟಿಂಗ್ ಆಡಿದ್ರು. ಇದೇ ಕಾರಣಕ್ಕೆ ನಾವು KL Rahul ಅವರನ್ನು ಮಿಡಲ್ ಆರ್ಡರ್ನಲ್ಲಿ ಬ್ಯಾಟಿಂಗ್ ಮಾಡಲಿ ಅಂತ ಒತ್ತಡ ಹಾಕಿದ್ದು ಅಂತ ಹೇಳಿಕೊಂಡ ರೋಹಿತ್, ಮಿಡಲ್ ಆರ್ಡರ್ ಬ್ಯಾಟ್ ಮಾಡಲು ರಾಹುಲ್ ಅವರಿಂದ ಮಾತ್ರ ಸಾಧ್ಯ. ಆ ಕಾಮ್ನೆಸ್ ಮತ್ತು ಡೀಸೆಂಟ್ ಬ್ಯಾಟಿಂಗ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಅವರೊಂದಿಗೆ ಬ್ಯಾಟಿಂಗ್ ಮಾಡಲು ಎಲ್ಲರಿಗೂ ರಾಹುಲ್ ಫ್ರೀಡಂ ಕೊಡ್ತಾರೆ. Team India ಗೆಲುವಿಗೆ ತಂಡದ ಎಲ್ಲರೂ ಕಾರಣ ಅನ್ನೋ ಮಾತನ್ನ Rohit Sharma ಹೇಳಿಕೊಂಡಿದ್ದಾರೆ. Team India ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಗೆದ್ದು ಬೀಗಿದೆ. Team India ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಗೆದ್ದು ಬೀಗಿದ್ದು ನೀವೆಷ್ಟು ಖುಷಿ ಪಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ.